ನಮಸ್ತೆ Mounika Thilak ಯೂಟ್ಯೂಬ್ ಚಾನಲ್ಗೆ. ಬೆಳೆಯುವ ಪೈರು ಮೊಳಕೆಯಲ್ಲೇ ಅನ್ನೋ ಮಾತು ನಿಮ್ಗೆ ಗೊತ್ತೇ ಇರುತ್ತೆ. ಆ ಥರ ಬೆಳೆಯುವಾಗೆ ಮಕ್ಕಳಿಗೆ ಏನೆಲ್ಲ ನಾವು ಕಲಿಸ್ಬೇಕೋ ಅದನ್ನು ಕಲಿಸಿದ್ರೆ ಮುಂದೆ ನಮಗೆ ಅದು ಒಳ್ಳೆಯದು ಆಗುತ್ತೆ, ಯಾವುದೇ ಥರ ಶಾಪನೂ ಆಗಲ್ಲ. ಮತ್ತು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ತಾರೆ. ಎಲ್ಲ ಓದೋದೊಂದೇ ಅಂತಲ್ಲ, ಎಲ್ಲನೂ ಸಂಸ್ಕೃತಿನೂ ಕಲಿಸ್ಬೇಕು. ವಯಸ್ಸಿಂದಲೇ ದೇವರ ಬಗ್ಗೆ ಅರಿವು ಮೂಡಿಸ್ಬೇಕು, ಆಧ್ಯಾತ್ಮಿಕದ ಬಗ್ಗೆ ಅವ್ರಿಗೆ ಹೇಳ್ಕೊಡ್ಬೇಕು. ಹಾಗೆ ಆ ಪರಮಾತ್ಮ ಯಾರು ಅನ್ನೋದು ನಾವು ತಿಳಿಸ್ಕೊಡ್ಬೇಕು. ನಾವು ತಪ್ಪು ಮಾಡಿದವಾಗ ಮಕ್ಕಳನ್ನ ಹೇಗೆ ಬೈತೀವೋ ಅದೇ ಥರ ದೇವ್ರ ಪೂಜೆ ಮಾಡೋವಾಗೂ ಸಹ ನಾವು ಹೇಳ್ಕೊಡ್ಬೇಕು. ಅವ್ರು ಹೇಳ್ಕೊಟ್ರೆ ಶ್ರದ್ಧಾ ಭಕ್ತಿಯಿಂದ ಕಲಿತೆ ಕಲಿತಾರೆ. ನಾವು ದೇವ್ರ ಹತ್ರ ಏನೇನೋ ಕೇಳ್ಕೊತೀವಿ, ಅದು ಬಿಟ್ಟು ಪರಮಾತ್ಮನಲ್ಲಿ ಏನಾದರೂ ಬೇಡುವುದಾದರೆ ಪರಮಾತ್ಮನನ್ನೇ ಬೇಡಿ. ಪರಮಾತ್ಮ ನಿನ್ನವನಾದರೆ ಸರ್ವಸ್ವವೂ ನಿನ್ನದೇ. ಹೊಡೆತದ ನೋವನ್ನು ತಡೆದುಕೊಳ್ಳುವ ಶಕ್ತಿಯನ್ನು ನೀಡುವ ಭಗವಂತ ಸಮಯ ಬಂದಾಗ ತಿರುಗಿ ಒಡೆಯುವ ತಾಕತ್ತು ನೀಡುತ್ತಾನೆ. ನೀವು ಪ್ರಯತ್ನಿಸುತ್ತಿರುವವರೆಗೂ ನಿಮ್ಮೊಳಗಿನ ಶಕ್ತಿ ನಿಮಗೆ ಅರಿವು ಆಗುವುದಿಲ್ಲ. ಪ್ರಯತ್ನ ನಿರಂತರವಾಗಿರಲಿ.
ನಮಸ್ತೆಸ್ತು ಮಹಾಮಾಯಿ ಶ್ರೀಪೀಠೆ ಸ್ವರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಹರೇ ಕೃಷ್ಣ. ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ ರಾಮ ರಾಮ.
ಕೃಷ್ಣ ಹರೇ ಹರೇ, ಹರೇ ರಾಮ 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 ಹರೇ ಹರೇ, ಕೃಷ್ಣ ಹರೇ ಕೃಷ್ಣ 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 ಹರೇ ರಾಮ ರಾಮ.
ಮಕ್ಕಳು ಏನು ಕೇಳ್ಕೊಂಡ್ರು ದೇವ್ರು ಕೊಡ್ತಾನಂತೆ. ಆ ಪರಮಾತ್ಮ ಸಹ ಮಕ್ಕಳಿಗೆ ತುಂಬ ಪ್ರಿಯವಾದವರಂತೆ.
ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹಾಗಾಗಿ ಶ್ರದ್ಧಾ ಭಕ್ತಿಯಿಂದ ಮಕ್ಕಳು ಏನೇ ತಥಾಸ್ತು ಅನ್ನೋ ಶಕ್ತಿ ಆ ಶ್ರೀಕೃಷ್ಣ ಪರಮಾತ್ಮನಿಗಿದೆಯಂತೆ. ನನ್ನ ಜೀವನದಲ್ಲಿ ಎಷ್ಟೋ ಕಠಿಣ ಸಂದರ್ಭಗಳು ಎದುರಾಗಿದೆ. ಅದರಲ್ಲಿ ತುಂಬ ಮನಸ್ಸಿಗೆ ಮೂಲೆಯಲ್ಲಿ ಎಷ್ಟೋ ಸಂಬಂಧಗಳು ನೋವು ಕೊಟ್ಟಿದೆ. ಆ ಸಂಬಂಧಗಳು ಯಾವೂ ಶಾಶ್ವತ ಅಲ್ಲ ಅಂತ ಒಂದು ಧ್ವನಿ ಬರುತ್ತೆ. ಆ ಧ್ವನಿಯೇ ಸ್ವಯಂ ಆ ಭಗವಂತನೇ ಆಗಿರುತ್ತಾನೆ. ಅದಕ್ಕೆ ನಾನು ಹೇಳೋದು, ಯಾರನ್ನೂ ನಂಬಬೇಡಿ. ನಮ್ಮ ಆತ್ಮ, ಆತ್ಮದಲ್ಲಿರೋ ಆ ಪರಮಾತ್ಮನ ಮಾತ್ರ ಗಟ್ಟಿಯಾಗಿ ತುಂಬ ಪ್ರೀತಿ ಮಾಡಿ, ತುಂಬ ವಿಶ್ವಾಸ ಇಡಿ. ನಂಬಿಕೆ ಅನ್ನೋದಿಟ್ಟರೆ ಎಲ್ಲೂ ಆ ಗುರುರಾಯರಾಗಲಿ, ಬಾಬಾ ಆಗಲಿ, ಆ ನಾರಾಯಣ ಆಗಲಿ, ಎಲ್ಲರೂ ಒಂದೇ ಅನ್ನೋ ಆ ಶ್ರೀಕೃಷ್ಣ ಪರಮಾತ್ಮ ಆಗಲಿ ನಮ್ಮನ್ನೆಂದೂ ಎಲ್ಲೂ ಕೈ ಬಿಡಲ್ಲ. ನನ್ನ ಇದುವರೆಗೂ ಎಷ್ಟೋ ಕಷ್ಟಗಳಲ್ಲಿ ಇಲ್ಲಿವರೆಗೂ ನಾನು ಬದುಕಿದ್ದೀನಿ ಅನ್ನೋದಕ್ಕೆ ಕಾರಣ ಆ ದೇವರೇ. ಹಂಗಾಗಿ ನನ್ನ ಎರಡು ಮಕ್ಳಿಗೂ ನಾನು ಹೇಳ್ತೀನಿ, ಯಾರನ್ನೂ ನಂಬಕ್ಕೆ ಹೋಗಬೇಡಿ, ನನ್ನೂ ನಂಬಬೇಡಿ. ನೀವು ಒಂದೇ ಗುರಿ, ವಿದ್ಯೆ, ಬುದ್ಧಿ ದೊಡ್ಡೋರಿಗೆ ಕೊಡೋ ಒಳ್ಳೆಯ ಸಂಸ್ಕಾರ. ಹಾಗೆ ನಾವು ಯಾವತ್ತೂ ನಮ್ಮ ಬೆನ್ನಿಂದೆ ಆಗಲಿ, ಮುಂದೆ ಆಗಲಿ, ಕೂತಾಗಾಗಲಿ, ನಿಂತ್ಕೊಂಡಾಗಲಿ ನಮ್ಮ ಪ್ರಕೃತಿಗೂ ಒಂದು ನಮಸ್ಕಾರ ಹಾಕಬೇಕು. ಹಾಗೆ ಎಲ್ಲನೂ ನೋಡ್ಕೊಳ್ಳೋ ನೀನೇ ತಂದೆ ಅಂತ ಹೇಳ್ಬಿಟ್ಟು ಆ ಕೃಷ್ಣನ್ನ ಜಪ ಮಾಡಬೇಕು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಆ ಹರಿ ನಾಮ ಸ್ಮರಣೆ ಮಾಡಿದಾಗೆಲ್ಲ ನಮ್ಮ ಪಾಪಗಳೆಲ್ಲ ಹೋಗಿ, ನಮ್ಮ ಕರ್ಮದ ಫಲ ಹೋಗಿ, ಈ ಜನ್ಮದಲ್ಲಿ ಏನು ನಮಗೆ ಸಿಗಬೇಕೋ ಅದು ಸಿಗುತ್ತೆ. ನಾವು ಬರೋವಾಗೆ ತಗೊಂಡು ಬಂದ್ಬಿಟ್ಟಿರ್ತೀವಂತೆ ಕರ್ಮನ. ಅದೆಲ್ಲ ಹೋಗೋವರೆಗೂ ನಮ್ಗೆ ಯಾವುದೇ ಥರ ಫಲ ಸಿಗಲ್ವಂತೆ. ಕರ್ಮ ಕಳೀಬೇಕು, ಈ ಜನ್ಮದಲ್ಲಿ ಒಳ್ಳೆ ಕೆಲಸ ನಾವು ಮಾಡಬೇಕು. ಯಾರಿಗಾದರೂ ನಾವು ಏನಾದರೂ ಒಂದೊತ್ತು ಊಟ ಇಟ್ಟರೆ ಅದೇ ನಮ್ಮನ್ನು ಕಾಯುತ್ತೆ. ದೇವ್ರು ಯಾವತ್ತೂ ಎಲ್ಲೂ ನಮ್ಮನ್ನು ಕೈ ಬಿಡಲ್ಲ. ಹರೇ ಕೃಷ್ಣ.
ಕಷ್ಟದ ಸಮಯದಲ್ಲಿ ಭುಜದ ಮೇಲಿನ ಕೈ ಯಶಸ್ಸಿನ ಚಪ್ಪಾಳೆಗಿಂತ ಹೆಚ್ಚು ಮೌಲ್ಯವಾಗಿದೆ.
ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಮತ್ತೆ ಸಿಗೋಣ.